ಅಥವಾ ಕೊಡದೇ ಇದ್ರೆ next election ಸೋಲ್ತಾರೆ ಅಂತ ಏನ್ ಗ್ಯಾರಂಟಿ
ಅಲ್ಲ, D K D K D K D K Shivakumar ಅವರಿಗೆ ಇದು ಇದು ಒಂದು ರೀತಿ ಕೊನೆ ಅವಕಾಶ ಅಂತ ಅನ್ಸುತ್ತಾ? ಅದಕ್ಕೆ ಅವರಷ್ಟು ಅರ್ಜೆಂಟ್ ಮಾಡಿದ್ರೆ ಅಂತ ಕಾಣಿಸುತ್ತಾ? ಯಾಕಂದ್ರೆ ಎಂ ಬಿ ಪಾಟೀಲು, ಜಾರಕಿಹೊಳಿ, ಪರಮೇಶ್ವರ್ ಮುಂದಿನ ದಿನಗಳಲ್ಲಿ ಅಡ್ಡಗಾಲಾಗ್ಬೋದು ಅಂತ ಅವ್ರಿಗೆ ಏನಾದ್ರು ಭಯ ಕಾಡ್ತಿರ್ಬೋದಾ?
ಸರ್? ಪ್ರತಿಯೊಬ್ಬರಿಗೂ ಅವಕಾಶ ಇದೆ ಸರ್. ಇದು ಡೆಮೋಕ್ರಸಿ ಅಂತ ನೀವೇ ಹೇಳ್ತಿರಲ್ಲ, ಪ್ರಜಾಪ್ರಭುತ್ವ, ಪ್ರಜೆಗಳಿಗೆ ಹಕ್ಕು ಅಂತ.
ಹೌದು. ಹ್ಮ್
ಸೊ ನಾಳೆ ಯಾವನ ಹೊಸಬ ಬಂದು ಸೇರ್ಕೊಂಡ್ರು ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಯಾಕೆ ಆಗ್ಬಾರ್ದು? ಶಿವಕುಮಾರ್ ಇವಾಗ ಇಷ್ಟು ವರ್ಷ ಮಿನಿಸ್ಟರ್ಗಳಾಗಿ ಡೆಪ್ಟಿ ಸಿ ಎಂ ಆಗಿದ್ದಾರೆ, ಆಮೇಲೆ ಮಿನಿಸ್ಟರ್ಗಳಾಗಿದ್ದಾರೆ, ಬೇಕಾದಷ್ಟು ಆಗಿದ್ದಾರೆ.
ಹ್ಮ್
ಎರಡ್ ಸಾವಿರದ ಬಂಗಾರಪ್ಪನ ಪೀರಿಯಡ್ ಇಂದ ಅವ್ರು ಮಿನಿಸ್ಟರ್ ಆಗಿದ್ರು.
ಹೌದು.
ಸೊ ಇದು ಹೊಸಬ್ರಿಗೂ ಅವಕಾಶ ಕೊಡ್ಲಿ. ಎಷ್ಟು ಜನಕ್ಕೆ ಹೊಸಬ್ರು ಅವಕಾಶ ಕೊಟ್ಟಿದ್ದಾರೆ ಅಲ್ವಾ?
ಹ್ಮ್ ಹ್ಮ್
ಸೊ ಅದರಿಂದ ಶಿವಕುಮಾರ್ ಕೊಟ್ಟ ತಕ್ಷಣ ಸರ್ಕಾರ ಉಳಿಯುತ್ತೆ ಮುಂದೆ ಬರುತ್ತೆ ಅಂತಿಲ್ಲ.
ಓಕೆ.
ಸಿದ್ದರಾಮಯ್ಯನ ಕಂಟಿನ್ಯೂ ಮಾಡಿದ್ರೆ ಮುಂದೆ ಸರ್ಕಾರ ಬರುತ್ತೆ, ಅವು ಇರೋ ಕಾಂಗ್ರೆಸ್ ಪಾರ್ಟಿನೇ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಎಲ್ಲ ಮತದಾರರ ಮೇಲೆ ಅವಲಂಬೆ ಆಗಿದೆ.
ಹ್ಮ್ ಹ್ಮ್
ಈಗ ಕರ್ನಾಟಕದಲ್ಲಿ ಇವರು ಕೊಟ್ಟಿರೋ ಬಿಟ್ಟಿ ಭಾಗ್ಯಗಳಿಂದ ಆಗಿರೋ ದುಷ್ಪರಿಣಾಮಗಳು ಇದು, ಆಮೇಲೆ ಈ ಇಂಡಸ್ಟ್ರಿಗಳೆಲ್ಲ ಎದ್ದೋಗ್ತಾ ಇರೋದು, ಇಲ್ಲಿಂದ ಈ ಕೆಲಸಗಳು ಕಳ್ಕೊತಾ ಇರೋದು, ಇವುಗಳೆಲ್ಲ ನೋಡಿದ್ರೆ ಮುಂದೆ ಕಾಂಗ್ರೆಸ್ ಜನ ಓಟ್ ಹಾಕ್ತಾರೆ ಅನ್ನೋ ಗ್ಯಾರಂಟಿನೇ ಇಲ್ಲ.
ಹ್ಮ್ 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 ಹ್ಮ್
ಆ ನೀವು ಸಾರ ಇದು ಮೂಲಭೂತ ಸೌಕರ್ಯಗಳ ಬಗ್ಗೆ
ಸರ್, ಈಗ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಸುಮಾರು ಒಂದು ಎಪ್ಪತ್ತಕ್ಕಿಂತ ಹೆಚ್ಚು ಎಮ್ ಎಲ್ ಎಗಳಿಂದ ಒಂದು ಸಹಿ ಸಂಗ್ರಹದೊಂದೇನೋ ಪತ್ರ ಇದೆ ಅಂತ, ಅದನ್ನ ಇಟ್ಕೊಂಡು ಹೋಗಿ ಹೈಕಮಾಂಡ್ ಮುಂದೆ ನೋಡಿ ನನ್ನ ಹತ್ರ ಇಷ್ಟು ಬೆಂಬಲ ಇದೆ, ಕೊಡ್ತೀರಾ ಇಲ್ವಾ, ಈ ರೀತಿ ಕೇಳ್ಬೋದಾ, ಅವಕಾಶ ಮಾಡ್ಕೊಡ್ಬೋದಾ, ಹೀಗೆ ಅವಕಾಶಗಳಿರುತ್ತಾ ಅಂತ ಚಾನ್ಸಸ್ಸು?
ಹಂಗೆಲ್ಲ ಮಾತಾಡಕ್ ಸಾಧ್ಯ ಇಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಇಲ್ಲಿ ಬೆದರಿಕೆ ನಡೆಯಲ್ಲ.
ಹ್ಮ್ ಹ್ಮ್
ಹೇಳ್ಬೋದು ನನ್ನ ಹತ್ರ ಎಪ್ಪತ್ತು ಜನ ಇದ್ದಾರೆ ಅಂತ, ಆಯ್ತು ನೋ ಇದು ನೀವು ನೋ ಕಾನ್ಫಿಡೆನ್ಸ್ ಮೋಷನ್ ಇರುತ್ತಲ್ಲ ಸರ್, ಅದೇ ತರ ನಿಮ್ ಪಾರ್ಟಿಲಿ ಮಾಡಿ.
ಹೌದು,
ಸಿ ಎಲ್ ಪಿ ತಾನೆ ನಿಮ್ಮ ಪಕ್ಷದಲ್ಲಿ ಸಿದ್ಧಾಂತ ಅಂತ ಹೇಳ್ತೀರಿ ನೀವು, ಸಿ ಎಲ್ ಪಿ ಅಂತಿದೆ ತಾನೇ ನಿಮ್ದ್ರಲ್ಲಿ, ಶಾಸಕಾಂಗ ಸಭೆ ಮಾಡ್ತೀರಿ, ಅಲ್ಲಿ ನೀವು ಒಬ್ಬ ಮುಖ್ಯಮಂತ್ರಿನ ಚುನಾವಣೆ ಆಯ್ಕೆ ಮಾಡ್ಕೋತೀರಿ.
ಕರೆಕ್ಟ್. ಹ್ಮ್ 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 ಹ್ಮ್
ಆದ್ರೆ ಆಯ್ಕೆ ಮುಂಚೆ ನಿಮ್ಗೆ ಕವರ್ ಬರುತ್ತೆ ಹೈಕಮಾಂಡ್ ಇಂದ, ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೆಸರು ಹೇಳ್ತಾರೆ, ಜೈ ಅನ್ಬೇಕು ಅಷ್ಟೇನೇನು.
ನಿಜ.
ಯಾರನ್ನ ವಿರೋಧ ಮಾಡೋದು ನೋಡಿದೀರಾ ನೀವು ಹೈಕಮಾಂಡ್ ಮೀಟಿಂಗ್ ಅಲ್ಲಿ ಇಷ್ಟು ವರ್ಷದಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಅದು ಸಾಧ್ಯವೇ ಇಲ್ಲ, ಅದು ಮಾಡೋದಿಲ್ಲ.
ಹೌದು ಹೌದು ಹೌದು, ನಿಜ.
ಇವಾಗ ಇವರು ಸಿದ್ದರಾಮಯ್ಯನ ತೆಗಿಬೇಕು ಅಂತ ಏನಾರು ಹೈಕಮಾಂಡ್ ತೀರ್ಮಾನ ಮಾಡ್ತಾರಾ?
ಹ್ಮ್ ಹ್ಮ್ ಹ್ಮ್
ಯಾವ ಆಧಾರದ ಮೇಲೆ ತೀರ್ಮಾನ ಮಾಡ್ತಾರೆ? ಹತ್ತು ವರ್ಷ ಅವರೇ ಸರ್ಕಾರ ಮಾಡಿದಾರಲ್ವ ಈಗ.
ಹ್ಮ್ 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 ಹ್ಮ್
ಸೊ ನೀವು ಇಂಟರ್ನಲ್ಲಿ ಎರಡೂವರೆ ವರ್ಷ ನಾವು ಕೊಟ್ಟಿದ್ವಿ, ಅಗ್ರಿಮೆಂಟ್ ಕೊಟ್ಟಿದ್ವಿ ಅದು ಅಂತ ಹೇಳಿದ್ರೆ that is your problem. Public opinion ಅಲ್ಲಿ ಏನಿದೆ, ಸಿದ್ದರಾಮಯ್ಯ ಇರ್ತಾರೆ ಅನ್ನೋದಿದೆ.
hmm hmm ಹ್ಮ್
ಶಿವಕುಮಾರ್ ಆಗ್ಬೇಕು ಅನ್ನೋದು ಅವ್ರ ಅದೃಷ್ಟದಲ್ಲಿದ್ರೆ ಖಂಡಿತ ಆಗ್ತಾರೆ. ಅವ್ರ ಯಾರೋ ರಾಜಗುರು ಅವ್ರ ಇವರೆಲ್ಲ ಭವಿಷ್ಯ ಹೇಳ್ತಾರಲ್ಲ ಎಲ್ಲೆಲ್ಲೋ, ಅವ್ರು ಆಗ್ತಾರೆ ಅವ್ರು ಆಗ್ತಾರೆ ಅಂತ ಹೇಳಿ ಆಗೋಯ್ತಲ್ಲ ಎಷ್ಟು ವರ್ಷ.
ನಿಜ ನಿಜ. ವಿಜಯ್ ಕುಮಾರ್ ಸರ್, ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ ಮತ್ತೆ ಮತ್ತೆ ಬರ್ತೀನಿ ಸರ್. ದಿಲೀಪ್ ದಿಲೀಪ್ ಕುಮಾರ್ ಅವರೇ, ಈಗ ಬಿ ಜೆ ಪಿಯವರು ಬಿ ಜೆ ಪಿಯವರು ಈಗೆಲ್ಲ ಬೆಳವಣಿಗೆ ನೋಡ್ತಾ ಇದ್ದೀರಿ ತಾವು.
ಓಕೆ ಸರ್.
ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹಾಗೆ ಸಿದ್ದರಾಮಯ್ಯ ಅವ್ರ ಮಧ್ಯೆ ಈ ಕುರ್ಚಿ ಕಾದಾಟ ನೋಡ್ತಾ ಇದ್ದೀರಿ. ಈಗ ವಿಜೇಂದ್ರ ಅವರು ತಮ್ಮ ನಾಯಕರು, ರಾಜ್ಯಾಧ್ಯಕ್ಷರಿದ್ದಾರೆ, ಅವ್ರಿಗೆ ಪರ್ಯಾಯವಾಗಿ ನಾಯಕತ್ವ ನಮ್ಮಲ್ಲಿ ಬೆಳಿಲೇಬಾರ್ದು, ಬೆಳವಣಿಗೆ ಆಗಲೇಬಾರ್ದು, ಹಾಗಾಗಿನೇ ವಿಜೇಂದ್ರ ಅವ್ರ ಕಡೆಗೆ ಜಾಸ್ತಿ ಫೋಕಸ್ ಮಾಡುವ ಒಂದು ರೀತಿ ಎಚ್ಚರಿಕೆ ಗಂಟೆ ನಿಮ್ಗೆ ಇದು. ಯಾಕಂದ್ರೆ ಮುಂದೆ ನಿಮ್ಮಲ್ಲೂ ಕೂಡ ಕಿತ್ತಾಟ ಶುರು ಆಗ್ಬೋದು ಅಂತ.
ಸರ್, ಬಿಜೆಪಿ ಯಾವತ್ತೂ ಸಹ ಒಬ್ಬ ನಾಯಕರ ಮೇಲೆ ನಿಂತ್ಕೊಂಡಿರ್ತಕ್ಕಂಥ ಪಾರ್ಟಿ ಅಲ್ಲ, ಕೆಡಾರ್ ಬೇಸ್ಡ್ ಪಾರ್ಟಿ. ನಾನು ಅದೇನೇ ಹೇಳ್ದೆ, ನೀವು ಗುಜರಾತ್ ಅಲ್ಲಿ ತೆಗೆದುಕೊಳ್ಳಿ, ಮಧ್ಯಪ್ರದೇಶದಲ್ಲಿ ತೆಗೆದುಕೊಳ್ಳಿ, ಮಹಾರಾಷ್ಟ್ರದಲ್ಲಿ ತೆಗೆದುಕೊಳ್ಳಿ, ಬಿಹಾರದಲ್ಲಿ ತೆಗೆದುಕೊಳ್ಳಿ, ದೆಹಲಿನಲ್ಲಿ ತೆಗೆದುಕೊಳ್ಳಿ, ಯಾವತ್ತೂ ಸಹ ಚುನಾವಣೆಗಿಂತ ಮುಂಚೆ ಮುಖ್ಯಮಂತ್ರಿ ಅಭ್ಯರ್ಥಿ ಇವರೇ ಅಂತ ಹೇಳಿ ಅನೌನ್ಸ್ ಮಾಡಿ ಚುನಾವಣೆಗೆ ಹೋದವರಲ್ಲ.
ಓಕೆ ಓಕೆ ಹ್ಮ್
ಯಾವತ್ತು ಸಾಮೂಹಿಕ ನಾಯಕತ್ವದಲ್ಲಿ ನಾವು ಚುನಾವಣೆಗೆ ಹೋಗಿದ್ದು, ಚುನಾವಣೆನ ಎದುರಿಸಿದ್ದು, ಅದಾದ್ಮೇಲೆ ಚುನಾವಣೆನ ಗೆದ್ದಿದ್ದೀವಿ.
ಹ್ಮ್
ನೀವು ಬಿಹಾರದಲ್ಲಿ ನಾನು ಅವಾಗ್ಲೇ ನಿಮ್ಗೆ ಎಕ್ಸಾಂಪಲ್ ಕೊಟ್ಟೆ.
ಕರೆಕ್ಟ್.
ಅದರಿಂದ ಇವತ್ತು ನಮ್ಗೆ ಯಾವ ಎಚ್ಚರಿಕೆ ಗಂಟೆನೂ ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್
ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ.
ಹ್ಮ್
ನಾವು ಜವಾಬ್ದಾರಿಯುತ ಒಂದು ವಿರೋಧ ಪಕ್ಷವಾಗಿ ಇವ್ರನ್ನ ಹೆಜ್ಜೆ ಹೆಜ್ಜೆಗೂ ಇವ್ರನ್ನ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಮಾಡ್ದ ಇವ್ರು ಎಚ್ಚೆತ್ಕೊಳ್ಳಿಲ್ಲ ಸರ್.
ಹ್ಮ್
ಇವತ್ತು ಎಲ್ಲೆಲ್ಲಿ ಬೇಕಲ್ಲಿ ಅತ್ಯಾಚಾರಗಳಾಗ್ತಾ ಇದಾವೆ, ಸುಲಿಗೆಗಳಾಗ್ತಾ ಇದಾವೆ.
ಹ್ಮ್
ಮೊನ್ನೆ ಮೊನ್ನೆ ತಾನೇ ನೋಡಿದ್ರೆ ಎಷ್ಟು ಏಳು ಕೋಟಿಯ ಸುಲಿಗೆ ಮಾಡ್ಕೊಂಡೋದ್ರು. ಇವ್ರ ಶಾಸಕರುಗಳೇ ಜೈಲಲ್ಲಿದ್ದಾರೆ. ಇವರ ಎಲ್ಲಿ ಬೇಕಲ್ಲಿ ಇವ್ರ ಹಗರಣಗಳು ಸರ್, ಒಂದೊಂದು ಹಗರಣ ಸರ್. ಮೂಡ ಹಗರಣ ಆಯ್ತು, ವಾಲ್ಮೀಕಿ ಹಗರಣ ಆಯ್ತು, ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಹಗರಣ ಆಯ್ತು, ಅಬಕಾರಿ ಹಗರಣ ಆಯ್ತು.
ನಿಜ.
ಗುಜರಾತಿಂದ ಬಂದು ಗುಜರಾತ್ ಎ ಟಿ ಎಸ್ ನವ್ರು ಬಂದು ಉಗ್ರಗಾಮಿಗಳನ್ನ ಕರ್ನಾಟಕದಲ್ಲಿ ಹಿಡಿಬೇಕು.
ಹ್ಮ್ ಹ್ಮ್
ಇಲ್ಲಿರ್ತಕ್ಕಂಥ ಒಬ್ಬ ಗೃಹ ಮಂತ್ರಿಗಾಗ್ಲಿ ಪೊಲೀಸ್ನವ್ರಿಗಾಗ್ಲಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹ್ಮ್
ಮುಂಬೈ ಪೊಲೀಸ್ನವ್ರು ಬಂದು ಮೈಸೂರಿನಲ್ಲಿ ಇರ್ತಕ್ಕಂಥ ಡ್ರಗ್ಸ್ ಫ್ಯಾಕ್ಟರಿ ಹಿಡಿಬೇಕು, ಇಲ್ಲಿರ್ತಕ್ಕಂಥ ಪೊಲೀಸ್ನವ್ರಿಗೆ ಗೃಹ ಮಂತ್ರಿಗಳಿಗೆ ಮಾಹಿತಿ ಇಲ್ಲ.
ಹ್ಮ್
ಇವರ ವೀರೇಂದ್ರ ಪಪ್ಪಿ ಸುಮಾರು ಒಂದು ಸಾವಿರ ಕೋಟಿ ಬೆಟ್ಟಿಂಗ್ ಆಡಿಸಿ ಹಣವನ್ನ ಲೂಟಿ ಹೊಡೆದಾಕಿದ್ದಾರೆ.
ಹ್ಮ್
ಇಷ್ಟು ಮತ್ತೆ ರನ್ಯಾ ರಾವ್ ಎಲ್ಲಿಂದಲೋ ಒಬ್ಬ ಬಂದು ಹಣವನ್ನ ಎತ್ಕೊಂಡ್ಬಂದು ಚಿನ್ನವನ್ನ ಎತ್ಕೊಂಡ್ಬಂದು ಇಲ್ಲಿ ಮಾರ್ತಾರೆ.
ಹ್ಮ್
ಅವ್ರ ಲಿಂಕ್ ನೋಡಿದ್ರೆ ಕೊನೆಗೆ ಹೋಗಿ ಇವರ ಗೃಹ ಮಂತ್ರಿ ಪರಮೇಶ್ವರ್ ಹತ್ರ ಸೇರ್ಕೊಳ್ಳುತ್ತೆ. ಅವ್ರೇನೋ ಹಣ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಕೇಸ್ನ ಮುಚ್ಚಾಕೆ ಬಿಟ್ರು.
ಹ್ಮ್
ಬೆಲೆ ಏರಿಕೆ ಗಗನಕ್ಕೆ ಏರ್ಬಿಟ್ಟಿದೆ. ಇವ್ರದ್ದು ಒಂದೊಂದಲ್ಲ ಸರ್, ಇವ್ರ ಅಧಿಕಾರಕ್ಕೆ ಬಂದಾಗಿಂದಲೂ ಸಹ ಕರ್ನಾಟಕವನ್ನ ನಾಶ ಮಾಡಾಕ್ಬಿಟ್ರು sir.
ಡಿ ಕೆ ಶಿವಕುಮಾರ್ ಅವರು ಸಿಎಂ ಆದ್ರೆ ಬಿಜೆಪಿಗರಿಗೆ ನಡುಕ, ಬಿಜೆಪಿಗರಿಗೆ ಆತಂಕ. ಯಾಕಂದ್ರೆ ತಮ್ಮ ಸರ್ಕಾರದ ಅವಧಿಯಲ್ಲಿನ ಹಗರಣಗಳನ್ನ ಮತ್ತೆ ರೀಓಪನ್ ಮಾಡ್ಬೋದು ಅಂತ ಸಿದ್ದರಾಮಯ್ಯನವರು ಮಾಡೋಕ್ಕಾಗ್ಲಿಲ್ಲ. ಹಾಗಾಗಿ dk shivakumar ಮಾಡ್ಬೋದು, ಜೈಲಿಗೆ ಕಳಿಸ್ಬೋದು ಅನ್ನೋಂಥ ಆತಂಕ ಕಾಡ್ತಿದೆ ಅಂತೆ BJP ನಾಯಕರಲ್ಲಿ.
Sir D K Shivakumar sir D K Shivakumar ಅವ್ರು ಮುಖ್ಯಮಂತ್ರಿ ಆದ್ರೆ ನಾವೇ ಎದುರ್ಕೊಳ್ತಕ್ಕಂತ ಅವಶ್ಯಕತೆ ಇಲ್ಲ. dk shivakumar ಅವರು ಅವ್ರ ಮೇಲೆ ಸಹ ನೂರಾರು ಕೇಸ್ಗಳಿದಾವೆ. ನಾನು ಹೇಳ್ದೆ ನಿಮ್ಗೆ, ಇಡಿ ಇದೆ, ಸಿ ಬಿ I ಇದೆ, ಅದಾದ್ಮೇಲೆ ಇನ್ಕಮ್ ಟ್ಯಾಕ್ಸ್ I T ಇದೆ, ಮೂರು ಕೇಸ್ಗಳಿದಾವೆ.
ಹ್ಮ್ ಹ್ಮ್ ಧೈರ್ಯವಾಗಿರ್ತಾರೆ. ಕರೆಕ್ಟ್.
ಅವ್ರು ಯಾವಾಗ್ಲೂ ಒಂದ್ಸಲ ಹೇಳಿದ್ ನೆನಪಂತು ನನಗೆ, ನನಗೆ ನನ್ ನನ್ನ ಮಗ ಏನೂ ಮಾಡೋದ್ ಬೇಡ, ನನ್ನ ಮಗ ಓದ್ಕೊಂಡು ಅವ್ನು ಎಲ್ ಎಲ್ ಬಿ ಮಾಡ್ಬಿಟ್ಟು ನನ್ ಕೇಸ್ಗಳು ನೋಡ್ಕೊಳ್ಳಿ ಸಾಕು, ಅಷ್ಟ್ ಕೇಸ್ಗಳಿದಾವೆ ಅಂತೇಳಿ ಸ್ವಂತ dk shivakumar ಹೇಳಿರ್ತಕ್ಕಂಥವ್ರು.
ಹೌದೌದು. ಹ್ಮ್
ನೂರಾರು ಕಾಯಿಲೆಗಳನ್ನ ಮಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಬೇರೆ ಕಾಯಿಲೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಾಗ್ಲಿ ಅಥವಾ ಬೇರೆ ಕಾಯಿಲೆ ಬಗ್ಗೆ ಮಾತಾಡೋದಾಗ್ಲಿ ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಅನಿಸ್ತಾ ಇಲ್ಲ.
ಎಸ್ ಎಸ್
ಮತ್ತೆ ಇನ್ನೂ ಒಂದ್ ಹೇಳಿದ್ರು ಸರ್, ನಮ್ಮ ಅವಾಗ್ಲೇ ನಮ್ಮ ತಜ್ಞರು ಏನ್ ಹೇಳ್ತಾ ಇದ್ರು, dk shivakumar ಅವರು ಜಗ್ಗಿ ವಾಸುದೇವರ ಹತ್ರ ಹೋಗ್ತಾರೆ, ನಮಸ್ತೆ ಸದಾವಸಲೆ ಹೇಳ್ತಾರೆ, ಕುಂಭಮೇಳಕ್ಕೆ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಅದಕ್ಕೋಸ್ಕರ BJP under current ಅಲ್ಲಿ ಇದಾರೆ ಅಂತ ಸರ್.
ಹ್ಮ್ okay.
ಯಾರ್ಯಾರು ಸರ್ dk shivakumar ಅವರೇನು ಮುಸಲ್ಮಾನ್ರಲ್ಲ ಸರ್, ಅಥವಾ ಏನು ಕ್ರಿಶ್ಚಿಯನ್ರಲ್ಲ, ಅವರು ಸಹ ಹಿಂದೂ ಇದ್ದಾರೆ ಸರ್.
Hmm
ಹಿಂದೂ ಅವರ ಧರ್ಮದ ಪ್ರಕಾರ ಅವರು ನಮಸ್ತೆ ಸದಾವಸರನ್ನ ಹೇಳ್ಬೋದು, ಕುಂಭಮೇಳಕ್ಕೆ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಜಗ್ಗಿ ವಾಸುದೇವಂದ್ರವರೆಗೂ ಹೋಗ್ಬೋದು.
correct, hundred percent. Yes sir.
ಅದು ತಪ್ಪಲ್ಲ ಸರ್, ಅದು ತಪ್ಪಲ್ಲ, ಅವರ ಸಿದ್ಧಾಂತ ಅದು ಅಂತ ಹೇಳ್ಬಿಟ್ಟು ಅದು ಬಿಜೆಪಿ ಸರ್.
Yes, okay okay. ಖಂಡಿತ ಖಂಡಿತ.
ನೀವು ಅಲ್ಲಲ್ಲ, ನಾನು ಹೇಳೋದೇನಂದ್ರೆ ಇದು under current BJP under current ಹಿಂದುತ್ವದವನ್ನ ಹಿಂದುತ್ವವನ್ನ ಆರಾಧನೆ ಮಾಡ್ತಕ್ಕಂಥದ್ದು ಬಿಜೆಪಿ ಅಂಡರ್ ಕರೆಂಟ್ ಅಂದ್ರೆ ಇದೇನ್ ಅರ್ಥ ಆಗ್ತಾ ಇಲ್ಲ ಈ ದೇಶದಲ್ಲಿ ಯಾವ ರೀತಿ ಸಿದ್ಧಾಂತ ಅಂತಕ್ಕಂಥದ್ದು ಇಲ್ಲ ಸರ್.
ಅಲ್ಲ, ಹಿಂದುತ್ವನ ಹಿಂದುತ್ವನ ಗುತ್ತಿಗೆ ಪಡೆದ್ರ ತರ ಬಿಜೆಪಿಯವರು ಕೆಲವೊಂದ್ಸಲ ಆ ರೀತಿ ಹೇಳಿಕೆಗಳು ಬರ್ತಾ ಇರುತ್ತೆ, ಆ ರೀತಿ ನಡವಳಿಕೆ ಇರುತ್ತೆ ಸರ್, ಅದಕ್ಕೋಸ್ಕರ ಹಂಗೆ ಹೇಳೋದಷ್ಟೇ.
ನಾವು ಗುತ್ತಿಗೆ ಪಡ್ಕೊಂಡಿಲ್ಲ ಸರ್. ಹಿಂದುತ್ವ ಹಿಂದುತ್ವ ಅಂತಕ್ಕಂಥದ್ದು ನಮ್ಮ ಸಿದ್ಧಾಂತ ಸರ್. ನಾವು ಗುತ್ತಿಗೆ ಪಡ್ಕೊಂಡಿಲ್ಲ, ಎಲ್ಲರೂ ಹಿಂದೂಗಳೇ.
Okay
ನಾವು ಆ ಸಿದ್ಧಾಂತವನ್ನ ಒಪ್ಕೊಂಡಿದೀವಿ, ಹಪ್ಕೊಂಡಿದೀವಿ, ರಾಷ್ಟ್ರೀಯ ಸಿದ್ಧಾಂತವನ್ನ ಒಪ್ಕೊಂಡಿದೀವಿ. ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದೀವಿ ಪಾರ್ಟಿನಲ್ಲಿ.
yes sir,
ಹಂಗಂತೇಳಿ ಬೇರೆ ಯಾರು ಮಾಡಬೇಡಿ ಅಂತ ನಾವ್ ಯಾವತ್ತೂ ಹೇಳಿಲ್ಲ ಸರ್. ಎಲ್ಲರೂ ಸಹ ಹಿಂದೂಗಳೇ. dk shivakumar ಹಿಂದೂನೇ, ಸಿದ್ದರಾಮಯ್ಯನವರು ಹಿಂದೂನೇ. ಏನೋ ಅವ್ರ ದುರಾದೃಷ್ಟ ಅಥವಾ ನಮ್ ದುರಾದೃಷ್ಟ ಏನೋ ಹಿಂದುತ್ವದ ವಿರುದ್ಧವಾಗಿ, ಹಿಂದೂಗಳ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ.
okay yes sir, yes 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 Dilip ಅವರೇ, thank you thank you ಡಿಬೇಟಲ್ಲಿ ಭಾಗಿಯಾಗಿದ್ದಕ್ಕೆ. Thank you Vijay Kumar sir ತಮಗೂ ಕೂಡ, thank you doctor Satish sir ನಿಮಗೂ ಕೂಡ ಭಾಗಿಯಾಗಿದ್ದಕ್ಕೆ. ಎಸ್, ನೋಡ್ತಾ ಇದ್ದೀವಿ, ಆದಷ್ಟು ಬೇಗ ಹೈಕಮಾಂಡ್ ಇದಕ್ಕೆ ತೆರೆ ಎಳಿಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರೋ ಪ್ರಕಾರ ಇನ್ನೂ ಸ್ವಲ್ಪ ಇದು ಮುಂದಕ್ಕೆ ಹೋಗ್ಬೋದು, ಯಾಕಂದ್ರೆ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂತ ಅವರೇ ಹೇಳಿದ್ದಾರೆ. ಅವರೇ ಹೈಕಮಾಂಡ್ ಅನ್ನೋದನ್ನ ಮರೆತು ಹೇಳಿದ್ರ ಅಥವಾ rahul gandhi ಅವರೇ ವಿದೇಶದಿಂದ ಬಂದು ಇದನ್ನು ತೀರ್ಮಾನ ಮಾಡಬೇಕಾ, ಅದಿನ್ನೂ ಕೂಡ ನಿಗೂಢವಾಗಿ ಉಳಿದಿದೆ. ಬಟ್ ರಾಜ್ಯದ ಜನರಿಗೆ ಖಂಡಿತವಾಗ್ಲೂ ಇದರ ಬಗ್ಗೆ ಅಸಮಾಧಾನಗಳಿದ್ದಾವೆ. ಯಾಕಂದರೆ ಹಾದಿ ಬೀದಿಯಲ್ಲಿ ಕಚ್ಚಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ಸಿ ಎಂ ಆಗಲಿ, ಆದರೆ ರಾಜ್ಯಕ್ಕೆ ಒಳ್ಳೇದಾಗಲಿ, ಇವರು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸಲಿ ಅನ್ನುವಂಥ ಅಭಿಪ್ರಾಯಗಳು ಜನರ ಮನಸ್ಸಲ್ಲಿ ಬರ್ತಾ ಇದೆ. ಇದೇ ಹೊತ್ತಿನ ಡಿಬೇಟ್ ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.